ಪ್ರೇಮಾಸ್ ಕಿಚನ್ ಕ್ರೋನಿಕಲ್ಸ್ಗೆ ಸ್ವಾಗತ. ನೋಡಿ, ಇವತ್ತೊಂದು ಸ್ವೀಟ್ ಮಾಡ್ತಾ ಇದ್ದೀನಿ. ಇದು ಏನಪ್ಪ ನೋಡುವಾಗಲೇ ನಿಮಗೆಲ್ಲರಿಗೂ ಗೊತ್ತಾಗುತ್ತೆ, ಗುಲಾಬ್ ಜಾಮೂನ್ ಅಂಥೇಳಿ. ಗುಲಾಬ್ ಜಾಮೂನು ನಾನು ಯಾವುದೇ ಹಿಟ್ಟಿನಿಂದ ಇಲ್ಲಿ ಮಾಡ್ತಾ ಇಲ್ಲ. ನಾನು ಹಾಲಿನಿಂದ ಕೋವಾ ಮಾಡಿರ್ತೀವಿ ನೋಡಿ, ಧಾರವಾಡ ಪೇಡೆ ಎಲ್ಲ ಮಾಡಲಿಕ್ಕೆ. ಆ ಕೋವಾದಿಂದ ಇವತ್ತು ಗುಲಾಬ್ ಜಾಮೂನ್ನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಅಷ್ಟೇ ಟೇಸ್ಟಿಯಾಗಿ ಬರ್ತಾವು. ಇದೇ ಥರ ಅದು ಕೋವಾದಿಂದ ಮಾಡಿರೋದ್ರಿಂದ ಕಪ್ಪಾಗ್ತಾವು ತುಂಬ ಚೆನ್ನಾಗಿ, ಅಷ್ಟೇ ಟೇಸ್ಟಾಗಿ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು. ನೋಡಿ, ನಾನಿಲ್ಲಿ ಕೋವಾ ತೊಗೊಂಡಿದ್ದೇನೆ. ನಾವು ಪೇಡೆ ಬಾಸುಂದಿ ಎಲ್ಲ ಮಾಡ್ತೀವಿ ನೋಡಿ, ಅದು ಕೋವಾ. ನಾನಿಲ್ಲಿ 300 ಗ್ರಾಮ್ನಷ್ಟು ಕೋವಾನ ತೊಗೊಂಡಿದ್ದೇನೆ. 300 ಗ್ರಾಮ್ ಕೋವಾಕ್ಕೆ ಮೈದಾ ಹಿಟ್ಟು 150 ಗ್ರಾಮ್ನಷ್ಟು ಹಾಕಬೇಕಾಗತ್ತೆ. ನೋಡಿ, ಒಂದು 150 ಗ್ರಾಮ್ನಷ್ಟು ಮೈದಾ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ ಇದಕ್ಕೆ. ನೋಡಿ, ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾ. ಇದು ಅಡುಗೆ ಸೋಡಾ, ಅಡುಗೆ ಸೋಡಾ ಹಾಕಬೇಕು ನಾವು. ನೋಡಿ, ಈಗ ಇದನ್ನು ನಾನು ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೋತೀನಿ. ಈಗ ಕೋವಾ ಮೈದಾ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗಬೇಕು. ಆವಾಗ ನಮಗೆ ಗುಲಾಬ್ ಜಾಮೂನು ತುಂಬ ಚೆನ್ನಾಗಿ ಬರ್ತವೆ. ನಾವು ಗುಲಾಬ್ ಜಾಮೂನ್ ಪ್ಯಾಕೆಟ್ ತಂದು ಮಾಡ್ತೀವಿ ಯಾವಾಗಲೂ. ಈ ಥರ ಕೋವಾ ನೀವು ಮನೆಯಲ್ಲಿ ಕೂಡ ಮಾಡ್ಬೋದು. ಇದು ನಾನು ನಿಮಗೆ ರೆಸಿಪಿ ಕೂಡ ಹಾಕ್ತೀನಿ, ಮನೆಯಲ್ಲಿ ಯಾವ ಥರ ಮಾಡಬೇಕು ಕೋವಾ ಅಂಥೇಳಿ. ಕೋವಾ ಮನೆಯಲ್ಲಿ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ಯಾವಾಗ ಬೇಕೋ ಅವಾಗ ಮಾಡ್ಲಿಕ್ಕೆ ಬರುತ್ತೆ. ಈಗ ಇದನ್ನೆಲ್ಲ ನಾನು ಚೆನ್ನಾಗಿ ಒಂದು ರೀತಿ ಕಲಸ್ಕೊತೇನೆ. ನೋಡಿ ಫ್ರೆಂಡ್ಸ, ಇದು ನಿಮಗೆ ಗಟ್ಟಿ ಅನಿಸಿದರೆ ಸ್ವಲ್ಪ ಸ್ವಲ್ಪ ಈ ಥರ ನೀರು ಹಾಕೊಂಡು ನೀವು ಗಟ್ಟಿಯಾಗಿ ಕಲಸ್ಕೊಳ್ಳಿ. ನೋಡಿ ಫ್ರೆಂಡ್ಸ, ಇಲ್ಲಿ ಈ ಥರ ಈಗ ಆಗಿದೆಯಲ್ಲ, ಇದು ನಾನೀಗ ಚಿಕ್ಕ ಚಿಕ್ಕದು ನಮಗೆ ಯಾವ ಶೇಪಲ್ಲಿ ಬೇಕು ನೋಡಿ, ಆ ಶೇಪಲ್ಲಿ ಉಂಡೆನ ಕಟ್ಕೋಬೋದು. ನೋಡಿ, ನಾನಿಲ್ಲಿ ರೌಂಡ್ ಶೇಪಲ್ಲಿ ಕೂಡ ಮಾಡ್ತಾಯಿದ್ದೀನಿ. ಹಾಗೆ ಎರಡು ಶೇಪಲ್ಲಿ, ಒಂದು ಉದ್ದ ಶೇಪಲ್ಲಿಯೂ ಕೂಡ ಮಾಡ್ತೇನೆ. ನೋಡಿ, ಒಂಥರ ಇದು ಒಂಥರ ಚೆನ್ನಾಗಿರುತ್ತೆ ಈ ಶೇಪಲ್ಲಿ. ಈಗ ಇವು ಉಂಡೆ ಕಟ್ಟಿ ಇಟ್ಕೋತೀನಿ. ನೋಡಿ, ಈ ಥರ ಈಗ ಉಂಡೆ ಕಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಕಾಯ್ಲಿ. ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾದಿದೆ. ನಾನಿಲ್ಲಿ ಜಾಮೂನನ್ನು ಹಾಕ್ತೇನೆ. ನೋಡಿ, ಒಂದೊಂದೇ ಎಷ್ಟು ಹಿಡಿಯುತ್ತೋ ಅಷ್ಟು ಹಾಕ್ಕೊಳ್ಳಿ. ಗ್ಯಾಸನ್ನು ಎಣ್ಣೆ ಕಾಯಿಸ್ಕೊಂಡ್ಮೇಲೆ ಸ್ಲೋ ಉರಿಯಲ್ಲಿ ಇಟ್ಕೊಳ್ಳಿ. ನೋಡಿ, ಬೇಗ ಕಲರ್ ಬರ್ತವೆ ಇವು. ಆದರೂ ನಾವು ಸ್ಲೋ ಉರಿಯಲ್ಲಿ ಇಟ್ಕೊಂಡು ಒಳಗಡೆ ಸೈಡದು ಎಲ್ಲ ಚೆನ್ನಾಗಿ ಕರಿಬೇಕು. ನೋಡಿ, ಎಷ್ಟು ದೊಡ್ಡದದು ಬೌಲು. ನೋಡಿ, ಎಷ್ಟು ದೊಡ್ಡದಾಕವು ಫ್ರೆಂಡ್ಸ. ಇನ್ನು ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಇವು ಕರಿಬೇಕಾಗತ್ತೆ. ಕರಿ ಇಲ್ಲಿಗ.
ನೋಡಿ, ಕಲರ್ ನೋಡಿ ಯಾವ ಥರ ಬಂದಿದ್ದಾವೆ ಗುಲಾಬ್ ಜಾಮೂನ್ದು. ಇನ್ನೂ ಸ್ವಲ್ಪ ಹೊತ್ತು ಕರಿಬೇಕು, ಇನ್ನೂ ಇವು ಕಲರ್ ಬರ್ತವೆ. ಕೋವಾದ ಕಲರು ತುಂಬ ಚೆನ್ನಾಗಿ ಬರುತ್ತೆ, ಬ್ಲ್ಯಾಕಾಗಿ ತುಂಬಾ ಬ್ರೌನ್ ಬರುತ್ತೆ ಇದ್ರ ಕಲರ್. ಇನ್ನೂ ಕಲರ್ ಬರಬೇಕು, ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ತಾನೆ ಇರಬೇಕು ಫ್ರೆಂಡ್ಸ. ಎಷ್ಟು ಸ್ಲೋ ಉರಿಯಲ್ಲಿಟ್ಟು ನೀವು ಫ್ರೈ ಮಾಡ್ತೀರೋ ಅಷ್ಟು ಒಳ್ಳೆಯದು. ಒಳಗಡೆ ಎಲ್ಲ ಚೆನ್ನಾಗಿ ಕರೆದಿರುತ್ತೆ ಎಣ್ಣೆಯಲ್ಲಿ. ನೋಡಿ, ಈ ಥರ ಕರಿಬೇಕು. ನೋಡಿ, ಈಗ ಎಣ್ಣೆ ಎಲ್ಲ ಬಸ್ಕೊಂಡು ನಾನು ತಕ್ಕೋತೇನೆ. ಎಣ್ಣೆ ಎಲ್ಲ ಚೆನ್ನಾಗಿ ಬಸಿಬೇಕಾಗುತ್ತೆ ಇದ್ರೊಳಗಡೆದು. ನೋಡಿ, ಇಲ್ಲಿ ಒಂದು ಪ್ಲೇಟಿಗೆ ಹಾಕೋತೇನೆ. ಎಷ್ಟು ಸ್ಮೂತಾಗಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡಿ. ಈ ಥರ ಈಗ ಕರೆದಿದ್ದೇನೆ. ಇದೇ ಥರ ಈಗ ಎಲ್ಲವನ್ನು ಕರ್ಕೊಂಡ್ಬಿಡ್ತೇನೆ ನಾನೀಗ. ನೋಡಿ, ಇಲ್ಲಿ ಈ ಉದ್ದನು ಏನು ಗುಲಾಬ್ ಜಾಮೂನ್ ಮಾಡಿದ್ನಲ್ಲ ಅವನು ಕೂಡ ಹಾಕು. ಈಗ ಗುಲಾಬ್ ಜಾಮೂನ್ ಎಲ್ಲ ಕರ್ಕೊಂಡ್ಮೇಲೆ ಅದು ಆರಲಿ. ಇಲ್ಲಿ ಒಂದು ಪಾತ್ರೆಗೆ ಒಂದು ಚರಿಗೆಯಷ್ಟು ನೀರು ಹಾಕ್ತಾಯಿದ್ದೀನಿ. ನೋಡಿ, ಇದಕ್ಕೆ ಸಕ್ಕರೆ ಒಂದು 300 ಗ್ರಾಮ್ನಷ್ಟು ಸಕ್ಕರೆನ ಇಲ್ಲಿ ಸೇರಿಸ್ತಾ ಇದ್ದೀನಿ ನಾನು. ಇದು ಸಕ್ಕರೆ ಕರಗಲಿ ಈಗ. ನೋಡಿ, ಸಕ್ಕರೆ ಈಗ ಕರಗಬೇಕು, ಚೆನ್ನಾಗಿ ಕರಗಲಿ. ಇದಕ್ಕೆ ಕೇಸರಿ ಇದ್ದರೆ ನೀವು ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬಿಡಿ. ನನ್ನ ಹತ್ರ ಇಲ್ಲ, ಹಾಕ್ತಾ ಇಲ್ಲ. ಇದು ಚೆನ್ನಾಗಿ ಈಗ ಸಕ್ಕರೆ ಕರಗಬೇಕು. ಒಂದು 4ರಿಂದ 5 ನಿಮಿಷ ಇದು ಚೆನ್ನಾಗಿ ಕುದೀತಾ ಇದೆ, ಸಕ್ಕರೆ ಎಲ್ಲ ಕರಗಿದೆ. ಈ ಟೈಮಲ್ಲಿ ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್ ಹಾಕ್ಕೊಳ್ಳಿ. ನೋಡಿ, ನಾನು ಕುಟ್ಟಿ ರೆಡಿ ಮಾಡಿಟ್ಟಿರೋಂಥ ಏಲಕ್ಕಿ ಪೌಡರ್ ಇದೆ, ಅದನ್ನೇ ಹಾಕೋತಾ ಇದ್ದೀನಿ. ಅದು ಹಾಕಿದರೆ ಪರಿಮಳ ತುಂಬ ಚೆನ್ನಾಗಿ ಬರುತ್ತೆ. ಇದು ಈಗ ಆರಬೇಕು ನಮಗೆ ಚೆನ್ನಾಗಿ, ಪಾಕ ಎಲ್ಲ ಆರಬೇಕು. ಆರಿದ ನಂತರ ತೋರಿಸ್ತೇನೆ ನಿಮಗೆ. ನೋಡಿ, ಇದು ಪಾಕನೂ ಆರಬೇಕು, ಗುಲಾಬ್ ಜಾಮೂನು ಆರಬೇಕು, ಎರಡೂ ಆರಲಿ. ಆರಿದ ನಂತರ ನಿಮಗೆ ತೋರಿಸ್ತೇನೆ. ಪಾಕ ಕೂಡ ಎಲ್ಲ ತಣ್ಣಗಾಗಿದೆ. ಈಗ ಇಲ್ಲಿ ಜಾಮೂನ್ ಕೂಡ ತಣ್ಣಗಾಗಿದ್ದಾವೆ. ಈಗ ಹಾಕ್ತೀನಿ ಇದರೊಳಗಡೆ ಒಂದೊಂದು. ಎಷ್ಟು ಹಗುರವಾಗಿ ಬಂದಿದ್ದಾವೆ ಗೊತ್ತಾ ಜಾಮೂನು. ಈಗ 1 ಗಂಟೆ ಜಾಮೂನು ಇದರೊಳಗಡೆನೆ ಬಿಡ್ತೇನೆ. ತುಂಬ ಸಕ್ಕರೆ ಹಾಕಿ ಮಾಡಿದರೆ ತಿನ್ನೋದಕ್ಕಂತೂ ಆಗಲ್ಲ ಫ್ರೆಂಡ್ಸ, ತುಂಬಾ ಇದು ಆಗುತ್ತೆ. ನೋಡಿ, ಈಗ ಇದು ಎಲ್ಲ ಈಗ ಚೆನ್ನಾಗಿ ನೆನಿಬೇಕದು ಪಾಕದಲ್ಲಿ. ನೆನಿಬೇಕಾದ್ರೆ ನಾನು 1 ಗಂಟೆ 1.5 ಗಂಟೆ ಹಾಗೆ ಇದನ್ನು ಬಿಟ್ಟುಬಿಡ್ತೇನೆ, ಮತ್ತೆ ತೋರಿಸ್ತೇನೆ. ನೋಡಿ, ಗುಲಾಬ್ ಜಾಮೂನ್ ಅಂತೂ ಮಸ್ತಾಗಿದ್ದಾವೆ. ನೋಡಿ ಯಾವ ಥರ ಬಂದಿದ್ದಾವೆ ಫ್ರೆಂಡ್ಸ್. ನೋಡಿ ಎಷ್ಟು ದಪ್ಪ ಆಗಿದ್ದಾವೆ ಕೋವಾ ಗುಲಾಬ್ ಜಾಮೂನು. ಈಗ ನಿಮಗೆ ಸರ್ವ್ ಮಾಡಿ ಕೂಡ ನಾನು ತೋರಿಸ್ತೇನೆ.
ನೋಡಿ, ಕುವಾದು ಗುಲಾಬ್ ಜಾಮೂನ್ ನೋಡಿ ಎಷ್ಟು ಸಾಫ್ಟಾಗಿ ಮಸ್ತಾಗಿ ಬಂದಿದೆ ಅಂದರೆ, ಒಳಗಡೆನೂ ಅಷ್ಟೇ ಚೆನ್ನಾಗಿ ಕರ್ದಿದೆ ಎಣ್ಣೆಯಲ್ಲಿ. ಮತ್ತು ಹಾಗೆ ಒಳಗಡೆ ಸಿರಪ್, ಶುಗರ್ ಸಿರಪ್ ಕೂಡ ತುಂಬ ಚೆನ್ನಾಗಿ ಹೋಗಿದೆ. ಒಂದು 2 ಗಂಟೆ ಬಿಟ್ಟಿದೆ ಫ್ರೆಂಡ್ಸ. ತುಂಬ ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸೂಪರಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಎಷ್ಟು ಚೆನ್ನಾಗಿದೆ.